ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಸಂಘಟನೆ ಬಗ್ಗೆ ಮಾತಾಡೋದು ಚುನಾವಣೆ ಬರ್ತಾ ಇದೆ ತಾಲೂಕಾ ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಮತ್ತೆ ನಗರ ಪಾಲಿಕೆ ಬೆಂಗಳೂರು ನಗರ ಪಾಲಿಕೆ ಚುನಾವಣೆ ಇದ್ರ ಬಗ್ಗೆ ಮಾತಾಡೋದು ಕರ್ಕಿ ಕಾರ್ ಒಂದು ಕರ್ಕಿಪಾದ ಅಷ್ಟೇ ಬೆಂಗಳೂರು ಬಂದಿರಲ್ಲ ಅದಕ್ಕೆ ಭೇಟಿ ಮಾಡಕ್ಕೆ ಎಡುವರ ವರ್ಷ ನಿವೇ ಕಂಟಿನ್ಯೂ ಆಗಿ ಅಂತ ಹೇಳ್ತಿರಾ ಸರ್ ಎಡುವರ ವರ್ಷ ನಿವೇ ಕಂಟಿನ್ಯೂ ಆಗಿ ಅಂತ ಹೇಳ್ಬೇಡಿ ಹೇಳ್ತಿರಾ ನಿವೇ ನಿವೇ ಕೇಳಿಬಿಡ್ತಾ ಇದೀಯಲ್ಲ ಅಲ್ಲ ಚರ್ಚೆ ಅಂದ್ರೆ ಅದತನ ವಿಷಯ ಸರ್ ಚರ್ಚೆ ಅಂದ್ರೆ ಅದತನ ವಿಷಯ ಸರ್ ಸರ್ ಏನು ಚರ್ಚೆ ಇದೆ ಅದು ಕಥೆ ಅದು ಇದು ಅಂತ ಸ್ಪೆಕ್ಯುಲೇಷನ್ಸ್ ಗಳಿವೆ ಇಟ್ಸ್ ಓನ್ಲಿ ಸ್ಪೆಕ್ಯುಲೇಷನ್ ನಿವೇ ಸ್ಪೆಕ್ಯುಲೇಷನ್ ಊಟಾಕಿರೋರು ಸರ್ some of the mlas met mr kargey in delhi did he speak about that sir what was their grouse

ಇವತ್ತು ಇಂಪಾರ್ಟೆಂಟ್ಲಿ ಏನು ಡಿಸ್ಕಷನ್ ಆಯ್ತು ಸರ್ ಇಷ್ಟೊತ್ತು ಒಂದೂವರೆ ಗಂಟೆ ಇದ್ರು ನೀವು ಇಷ್ಟೊಂದು ಟೈಮ್ ತಗೊಳ್ಳಲ್ಲ ಎಲ್ಲೂ ಯೂಶಲಿ ಯಾವತ್ತು ಒಂದೂವರೆ ಗಂಟೆ ತನಕ ಡಿಸ್ಕಷನ್ ಏನು ಮಾಡೋದಿಲ್ಲ ಸೌಹಾರ್ದ ಯುತ ಭೇಟ್ ಸೌಹಾರ್ದ ಭೇಟಿ ಊಟ ಆದ್ರೆ ಮಾತ್ರ ಒಂದೂವರೆ ಗಂಟೆ ಇರ್ತೀರಾ ಇವತ್ತು ಊಟನೂ ಮಾಡಿಲ್ಲ ಇಲ್ಲ ಇಲ್ಲ ಊಟ ಮಾಡಿದ್ದೀನಿ ಮಧ್ಯಾಹ್ನ ಊಟ ಮಾಡಿದ್ದೀನಿ ಸಾಯಂಕಾಲ ತಿಂಡಿ ತಿಂದಿದ್ದೀನಿ ಇಲ್ಲಿ ಕಲ್ಗಿಯವ್ರ ಮನೆಯಲ್ಲೂ ಕೂಡ ತಿಂಡಿ ತಿಂದೆ ಎ ಸಿ ಸಿ ಪ್ರೆಸಿಡೆಂಟ್ ಮನೆಯವರು ಅವರು ಕೂಡ ಉಪ್ಪಿಟ್ಟು ಮಾಡಿಸಿದ್ರು ಬೋಂಡ ಮಾಡಿಸಿದ್ರು ಬಜ್ಜಿ ಈರುಳ್ಳಿ ಬಜ್ಜಿ ಅದನ್ನು ಮಾಡಿಸಿದ್ರು ಆಮೇಲೆ ಡ್ರೈ ಫ್ರೂಟ್ಸ್ ನಾನು ಡಲ್ ಆಗಿ ಇಲ್ಲ ಯಾವಾಗಲೂ ಕೇಳೋದು ಡಲ್ ಆಗಿದ್ದೀರಲ್ಲ ಸಾರ್ ನೋಡಪ್ಪ ನಾನು ಯಾವಾಗ್ಲೂ ಎಲ್ಲಾಗ ಪ್ರಶ್ನೆನೇ ಇಲ್ಲ ಗೊತ್ತಾಯ್ತಾ ಎಲ್ಲಾಗೋದೂ ಇಲ್ಲ ಅತಿಯ ಖುಷಿನೂ ಪಡೋದು ಇಲ್ಲ ಅಲ್ಟಿಮೇಟ್ಲಿ ಹೈಕಮಾಂಡ್ ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಅದಕ್ಕೆಲ್ಲರೂ ಒಪ್ಕೋಬೇಕಲ್ಲಪ್ಪ ಹೈಕಮಾಂಡ್ನವರು ಏನ್ ಡಿಸಿಷನ್ ಮಾಡ್ತಾರೆ ಅದಕ್ಕೆ ಎಲ್ಲ ಲೀಡರ್ಗಳು ಒಪ್ಕೋಬೇಕು ಎಲ್ಲ ಮಂತ್ರಿಗಳು ಒಪ್ಕೋಬೇಕು ಮತ್ತೆ ನಾನು ಒಪ್ಪಿರಬೇಕು ಡಿ ಕೆ ಶಿವಕುಮಾರ್ ಒಪ್ಪಿರಬೇಕು ಖರ್ಗೆ ಅವ್ರನ್ನ ಭೇಟಿ ಮಾಡಿದ್ರೆ ಯು ಹಿಂ ನೌನ್ ಅವರ್ಮಾಂಡ್ ಶುಡ್ಕಿಜಿನ್ ಅವರ್ Sir, this every, case, this, sir, sir. This sir, everybody <laughs> says that High Command should take the decision. When When is the High Command taking <laughs> the decision, sir? <laughs> uh, Whenever they call me, I will go. Sir, this confusion continues from the, from the first day itself. Uh. Some of your MLAs are making unwanted, unprecedented statements about leadership change, all these things, CM change, other things. What is your clarity on this? सी मै क्लारीटी वॉट एवर् डिसिशन टेकन बै दी है कमांड ऐ विल फॉलो इट वजकमांड ಜಾಗ ಪಡೋಣ ಯಾರನ್ನದು ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ